ಬಿಗ್ ಬಾಸ್ ಮನೆಯಲ್ಲಿ ಕಬಡ್ಡಿ ಟಾಸ್ಕ್ ನಡೆಯಿತು. ಈ ವೇಳೆ ರಕ್ಷಿತಾ ಶೆಟ್ಟಿ ಅವರ ಟೀ ಶರ್ಟ್ ಅನ್ನ ಸಂಪೂರ್ಣವಾಗಿ ರಾಶಿಕಾ ಶೆಟ್ಟಿ ಎಳೆದಿದ್ದಾರೆ. ಆ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗೆ ಅದಕ್ಕೆ ಬಂದ ಜನರ ಪ್ರತಿಕ್ರಿಯೆ ಕೂಡ ಅಷ್ಟೇ ವೈರಲ್ ಆಗ್ತಿದೆ. ಎಸ್, ರಾಶಿಕಾ ರಕ್ಷಿತಾ ಶೆಟ್ಟಿಯ ಟೀ ಶರ್ಟ್ ಅನ್ನ ಎಳೆದಾಗ ರಕ್ಷಿತಾ ಅವರ ಟೀ ಶರ್ಟ್ ಫುಲ್ ಮೇಲಕ್ಕೆ ಹೋಗುತ್ತೆ. ಅವರ ಇನ್ನರ್ ವೇರ್ ಅಂದ್ರೆ ಅವರ ಒಳ ಉಡುಪು ಕಾಣುವಷ್ಟರ ಮಟ್ಟಿಗೆ ಟೀ ಶರ್ಟ್ ಮೇಲೆ ಬಂದಿರುತ್ತೆ. ಬೇಕಾದ್ರೆ ನೀವಿಲ್ಲಿ ಈ ಫೋಟೋವನ್ನ ಕರೆಕ್ಟ್ ಆಗಿ ನೋಡಬಹುದು. ಇದು ರಾಶಿಕಾ ಮಾಡಿದ ದೊಡ್ಡ ತಪ್ಪು. ಇನ್ನು ಇದನ್ನ ಗಮನಿಸಿದ ಕ್ಯಾಪ್ಟನ್ ರಘು ಅವರು ರಕ್ಷಿತಾ ಅವ್ರನ್ನ ಬಿಡಿ ಅಂತ ಹೇಳಿದ್ರು ಕೂಡ ಬಿಡಲ್ಲ. ಸ್ಪಂದನ ಮತ್ತು ರಾಶಿಕಾ ರಕ್ಷಿತಾನ ಬಿಡಲ್ಲ. ಬಿಟ್ರೆ ಸೋಲ್ತೀವಿ ಅಂತಾನೋ, ಇಲ್ಲ ಮತ್ತೆ ಆಟ ಆಡಿದ್ರೆ ಗೆಲ್ತೀವಾ, ಇಲ್ಲ ಸೋಲ್ತೀವಿ ಅಂತ ಭಯನೋ, ಇದೇ ಕಾರಣಕ್ಕೆ ರಕ್ಷಿತಾನ ಬಿಡಲ್ಲ. ಇನ್ನು ರಾಶಿಕಾ ಹೀಗ್ ಮಾಡಿದ್ ನೋಡಿ ಜನ, ರಾಶಿಕಾ ನಿಂಗೆ ಮಾನ ಮರ್ಯಾದೆ ಇಲ್ವಾ, ನೀನು ಒಬ್ಳು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೊತೆ ಹೀಗೆ ನಡ್ಕೊಳ್ಳೋದು ಎಷ್ಟು ಸರಿ? ಬಿಗ್ ಬಾಸ್ ಮೊದ್ಲು ಈ ನೀಚ ಬುದ್ಧಿ ಇರೋ ರಾಶಿಕಾನ ಒದ್ದು ಹೊರಗೆ ಹಾಕಿ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಇದೇ ಕೋಪದಲ್ಲಿ ರಕ್ಷಿತಾ ಶೆಟ್ಟಿ ರಾಶಿಕಾಗೆ ಮಣ್ಣು ಉಗ್ಗುತ್ತಾರೆ. ಅವಳ ಬಟ್ಟೆ ಎಳೆದ್ರು ಅಂತಾನೋ, ಇಲ್ಲ ಅವಳನ್ನ ಕುತ್ತಿಗೆಗೆ ಕೈ ಹಾಕಿ ಗಟ್ಟಿಯಾಗಿ ಹಿಡಿದಿದ್ರಿಂದಾನೋ ಟ್ರಿಗರ್ ಆಗಿ ರಕ್ಷಿತಾನು ಕೂಡ ತಪ್ಪು ಮಾಡ್ತಾರೆ. ಅಸಲಿಗೆ ನಡೆದಿದ್ದೇನು ಅಂದ್ರೆ, ಈ ಆಟದಲ್ಲಿ ರಕ್ಷಿತಾ ಶೆಟ್ಟಿ ರೈಡರ್ ಆಗ್ತಾರೆ. ಅಖಾಡಕ್ಕೆ ಇಳಿಯುವ ಮುನ್ನವೇ ನಂಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಅಂದ್ರೆ 3 ಟ್ಯಾಪ್ ಮಾಡ್ತೀನಿ ಅಂತ ರಘುಗೆ ರಕ್ಷಿತಾ ಶೆಟ್ಟಿ ಹೇಳಿರ್ತಾರೆ. ಆ ನಂತರ ಸ್ಪಂದನ ಜಾಕೆಟ್ ನಲ್ಲಿದ್ದ ನಾಣ್ಯ ಕಿತ್ತು ರಕ್ಷಿತಾ ಓಡಲು ಪ್ರಯತ್ನಿಸಿದಾಗ ರಕ್ಷಿತಾಳ ಕುತ್ತಿಗೆ ಹಿಡಿದು ಟೀ ಶರ್ಟ್ ಎಳೆಯುತ್ತಾರೆ ರಾಶಿಕಾ. ರಕ್ಷಿತಾಳ ಒಳ ಉಡುಪು ಕಾಣುವ ರೀತಿ ಪೂರ್ತಿಯಾಗಿ ಟೀ ಶರ್ಟ್ ಅನ್ನ ಎಳಿತಾಳೆ. ಇದೇ ವೇಳೆ ಇದನ್ನ ಗಮನಿಸಿದ ಕ್ಯಾಪ್ಟನ್ ರಘು ಬಂದು ಸ್ಟಾಪ್ ಮಾಡಿ ಅಂದರೂ ಕೂಡ ಬಿಡಲ್ಲ. ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ ರಕ್ಷಿತಾ ಮಣ್ಣು ಎರಚಿದ್ದಾರೆ. ಇನ್ನು ರಕ್ಷಿತಾ ಅವರ ಟೀ ಶರ್ಟ್ ಎಳೆದ್ಮೇಲೆ ನಾನು ಇದನ್ನ ಕೌಂಟ್ ಮಾಡಲ್ಲ, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಹೇಳ್ತಿದ್ದೀನಿ, ಇದು ತಪ್ಪು ಅಂತ ರಘು ಹೇಳ್ತಾರೆ. ನೀವು ಸ್ಟಾಪ್ ಅಂದ ಮೇಲೆ ಅವಳು ಮಣ್ಣು ಎರಚಿದ್ದು ಅಂತ ಸ್ಪಂದನ ಹೇಳಿದ್ದಕ್ಕೆ ಆ ಮೂಮೆಂಟ್ ನಲ್ಲಿ ಅದಾಯ್ತು, ನೀವು ಅವಳ ಬಟ್ಟೆ ಎಳೆಯುತ್ತಿದ್ರಿ, ಅವಳು ಕೋಪದಲ್ಲಿ ಮಣ್ಣು ಹಾಕಿದ್ಲು ಅಂತ ರಘು ಹೇಳ್ತಾರೆ. ಅವಳು ಬಾಯಿಗೆ ಹಾಗೂ ಕಣ್ಣಿಗೆ ಮಣ್ಣು ಎರಚಬಹುದಾ ಎಂದು ರಾಶಿಕಾ ಕೇಳಿದ್ದಕ್ಕೆ ಮಣ್ಣಿನ ಮೇಲೆ ಕಬಡ್ಡಿ ಆಡುವಾಗ ಹಾಗೆ ಆಗುತ್ತೆ ಅಂತ ರಘು ಹೇಳ್ತಾರೆ. ಇನ್ನು ಈ ವಿಡಿಯೋದ ಬಗ್ಗೆ ವೀಕ್ಷಕರಿಂದ ಬಂದ ಅಭಿಪ್ರಾಯ ಏನು ಅಂತ ನೋಡೋಣ ಬನ್ನಿ. ರಕ್ಷಿತಾಳ ಕುತ್ತಿಗೆಯನ್ನ ರಾಶಿಕಾ ಎಳೆದಳು. ಒಂದೇ ಸಮ ಟೀ ಶರ್ಟ್ ಎಳೆಯುತ್ತಿದ್ದಳು. ರಕ್ಷಿತಾಗೆ ಟ್ರಿಗರ್ ಆಯ್ತು, ಅದಕ್ಕೆ ಅವಳು ಮಣ್ಣು ಎರಚಿದ್ಲು. ರಾಶಿಕಾ, ನಿಮಗೆ ಸ್ವಲ್ಪನಾದರೂ ನಾಚಿಕೆ ಅನ್ನೋದು ಇರಲಿ, ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ವಾ? ನೀವು ಆಕೆಯ ಟೀ ಶರ್ಟ್ ಎಳೆದಿದ್ದೀರಾ. ರಕ್ಷಿತಾ ಮಣ್ಣು ಎರಚಿದ್ದು ಸರಿನೇ. ರಕ್ಷಿತಾ ರಾಶಿಕಾಗೆ ಬೇಕು ಬೇಕು ಅಂತ ಕಣ್ಣಿಗೆ ಮಣ್ಣು ಹಾಕಿದ್ದು ಅನಿಸಲಿಲ್ವಾ? ರಾಶಿಕಾ, ನಿಂಗೆ ಮಾನ ಮರ್ಯಾದೆ ಇಲ್ವಾ? ನೀನು ಒಬ್ಳು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೊತೆ ಹೀಗೆ ನಡ್ಕೊಳ್ಳೋದು ಎಷ್ಟು ಸರಿ? ಬಿಗ್ ಬಾಸ್ ಮೊದ್ಲು ಈ ನೀಚ ಬುದ್ಧಿ ಇರೋ ರಾಶಿಕಾನ ಒದ್ದು ಹೊರಗೆ ಹಾಕಿ. ಇಷ್ಟು ದಿನ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಆಯ್ತು, ಇವಾಗ ಅಶ್ವಿನಿ ಗೌಡ ಜೊತೆ ರಾಶಿಕಾ ಸೇರಿಕೊಂಡಿದ್ದಾಳೆ. ಸೂರಜ್ ಬಂದಾಗಿಂದ ಗೇಮ್ ಆಡೋದನ್ನೇ ಮರೆತಿದ್ದ ರಾಶಿಕಾ ಇವಾಗ ಗೇಮ್ ಸ್ಟಾರ್ಟ್ ಮಾಡಿದ್ದಾಳಂತೆ. ಹಾಗಾದ್ರೆ ಇಷ್ಟು ದಿನ ಎಲ್ಲಿ ಕಳೆದು ಹೋಗಿದ್ಲು ರಾಶಿಕಾ? ಇಷ್ಟು ದಿನ ಸೂರಜ್ ಜೊತೆ ಲವ್ ಅನ್ನೋ ನಾಟಕ ಆಡಿದ್ಲು. ಬಂದು ಎರಡೇ ದಿನಕ್ಕೆ ಲವ್ವ. ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋಕೆ ಇಷ್ಟೊಂದು ಡ್ರಾಮಾ ಮಾಡ್ತಿದ್ದಾಳೆ. ಸೂರಜ್ ಒಬ್ಬನ ಮೇಲೆ ಡಿಪೆಂಡ್ ಆಗಿದ್ದಾಳೆ ಅಂದ ಮೇಲೆ ಅಶ್ವಿನಿ ಜೊತೆ ಬಕೆಟ್ ಹಿಡಿಯೋಕೆ ಶುರು ಮಾಡಿದ್ದಾಳೆ. ಇನ್ನು ಮೊದ್ಲಿಂದಾನು ರಾಶಿಕಾಗೆ ರಕ್ಷಿತಾನ ಕಂಡ್ರೆ ಆಗ್ತಿರ್ಲಿಲ್ಲ. ಇವಾಗ ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡು ರಕ್ಷಿತಾ ಮೇಲೆ ತಿರುಗಿ ಬೀಳ್ತಿದ್ದಾಳೆ. ಇದೇ ತರ ಆದ್ರೆ ಈ ಬಕೆಟ್ ಗ್ಯಾಂಗ್ ಬಿಗ್ ಬಾಸ್ ಮನೆಯಿಂದ ಬೇಗ ಹೊರಗೆ ಬರೋದು ಗ್ಯಾರಂಟಿ. ಒಂದು ಕ್ಷಣ ಅಶ್ವಿನಿ ಗೌಡ ಜಗಳ ಮಾಡೋದನ್ನ ಸಹಿಸ್ಕೋಬಹುದು, ಆದರೆ ಈ ರಾಶಿಕಾ ಸುಮ್ ಸುಮ್ನೆ ಕಿರ್ಚಾಡೋದನ್ನ ಕೇಳಿದ್ರೆ ವಾಮಿಟ್ ಬಂದಂಗಾಗುತ್ತೆ. ನೀನ್ ಮಾಡಿದ ತಪ್ಪಿಗೆ ಕರ್ಮ ನಿನ್ನ ಬಿಟ್ರು ಗಿಲ್ಲಿ ನಿನ್ನ ಬಿಡಲ್ಲ ರಾಶಿಕಾ. ಗಿಲ್ಲಿ ಸರಿಯಾಗಿ ರಿವೆಂಜ್ ತೀರಿಸ್ಕೊಂಡಿದ್ದಾನೆ ಅಂತೆಲ್ಲ ವೀಕ್ಷಕರು ಕಮೆಂಟ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಇದು ಕೂಲೆಸ್ಟ್ ರಿವೆಂಜ್ ಅಂತ ಗಿಲ್ಲಿ ನಟನಿಗೆ ವೀಕ್ಷಕರಿಂದ ಮೆಚ್ಚುಗೆಯ ಸುರಿಮಳೆ ಬರ್ತಾ ಇದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಬಿಬಿ ಕಾಲೇಜ್ ಟಾಸ್ಕ್ ನಡೆಯುತ್ತಿದೆ. ಕಾಕ್ರೋಚ್ ಸುಧಿ ಹಾಗೂ ಅಶ್ವಿನಿ ಗೌಡ ಪ್ಲಾನ್ ಪ್ರಕಾರ ನಡೆದಿದ್ದರೆ ರಾಶಿಕಾ ಶೆಟ್ಟಿ ಸಹ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಬಹುದಿತ್ತು. ಕಾಕ್ರೋಚ್ ಸುಧಿ ಹಾಗೂ ಅಶ್ವಿನಿ ಗೌಡ ಪ್ಲಾನ್ ಪ್ರಕಾರ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಬಿಗ್ ಬಾಸ್ ಹೇಳಿರ್ತಾರೆ ಈ ವಾರದ ಸ್ಟೂಡೆಂಟ್ ಆಫ್ the week ಯಾರು ಅಂತ ಸೆಲೆಕ್ಟ್ ಮಾಡಿ ಚರ್ಚೆ ಮಾಡಿ ಹೇಳಿ ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ಆಲ್ರೆಡಿ ಮ್ಯಾಚ್ ಫಿಕ್ಸಿಂಗ್ ಆಗೋಗಿರುತ್ತೆ, ರಾಶಿಕಾನೇ ಸೆಲೆಕ್ಟ್ ಮಾಡ್ಬೇಕು ಅಂತ. ಹೌದು, ಬಿಗ್ ಬಾಸ್ ಹಾಗೆ ಹೇಳ್ತಿದ್ದ ಹಾಗೆ ಕಾಕ್ರೋಚ್ ಸುಧಿ ಅವರು ಅಶ್ವಿನಿ ಗೌಡ ಕಡೆ ನೋಡ್ತಾ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ, ರಾಶಿಕಾಳ ಹೆಸರು ಸೂಚಿಸಬೇಕು ಅಂತ. ಅದಕ್ಕೆ ಅಶ್ವಿನಿ ಗೌಡ ಅವರು ಕೂಡ ಕಣ್ಣಲ್ಲೇ ಓಕೆ ಅಂತ ಹೇಳ್ತಾರೆ. ಕಾಕ್ರೋಚ್ ಸುಧಿ ಹಾಗೂ ಅಶ್ವಿನಿ ಗೌಡ ಅವರು ಕಣ್ಣ ಕಣ್ಣಲ್ಲೇ ಮಾತಾಡಿಕೊಳ್ತಾರೆ. ಆದ್ರೆ ಇದನ್ನ ಎಪಿಸೋಡ್ ಅಲ್ಲಿ ತೋರಿಸಿಲ್ಲ. ಈ ವಾರ ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೂಡ ಮಾತಾಡ್ಲೇಬೇಕು. ಇನ್ನು ಕಬಡ್ಡಿ ಟಾಸ್ಕ್ ನಲ್ಲಿ ರಕ್ಷಿತಾ ಅವರ ಟಿ ಶರ್ಟ್ ನ ರಾಶಿಕಾ ಎಳಿತಾಳೆ. ಇಲ್ಲೂ ಕೂಡ ರಕ್ಷಿತಾ ಪರವಾಗಿ ಧ್ವನಿ ಎತ್ತಿದ ಗಿಲ್ಲಿ ಒಂದು ಹೆಣ್ಣಾಗಿ ಯೋಚನೆ ಮಾಡಬೇಕಿತ್ತು ಅಂತ ಗಿಲ್ಲಿ ರಾಶಿಕಾಗೆ ಹೇಳ್ತಾರೆ. ಆಗ ಗಿಲ್ಲಿ ವಿರುದ್ಧ ರಾಶಿಕಾ ಏಕವಚನದಲ್ಲಿ ಕೂಗಾಡ್ತಾಳೆ. ನೀನು ನಮ್ಮ ಟೀಮ್ ನಲ್ಲಿ ಇರಬೇಡ ಅಂತ ಪದೇ ಪದೇ ಗಿಲ್ಲಿಗೆ ಹೇಳ್ತಾಳೆ. ಇದನ್ನೆಲ್ಲ ಗಮನಿಸಿ gillinata ಒಮ್ಮತದ ನಿರ್ಧಾರದ ವೇಳೆ ರಾಶಿಕಾ ಪರವಾಗಿ ವೋಟ್ ಹಾಕದೆ ಕೂಲೆಸ್ಟ್ ರಿವೆಂಜ್ ತಗೊಂಡ್ರ. ಇದರ ಬಗ್ಗೆ ವೀಕ್ಷಕರು ಏನಂತಿದ್ದಾರೆ, ಏನೆಲ್ಲ ಕಮೆಂಟ್ ಮಾಡಿದ್ದಾರೆ ನೋಡೋಣ ಬನ್ನಿ. ಗಿಲ್ಲಿ ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಆದರೆ ಇದಕ್ಕಾದರೂ ನೀನು ಗೆಲ್ಲಲೇಬೇಕು. ಮೊದಲ ಬಾರಿಗೆ ಗಿಲ್ಲಿಗೆ ಸಿಟ್ಟು ಬಂತು, ಅದರಲ್ಲೂ ಸರಿಯಾದ ಕಾರಣಕ್ಕೆ. ನನ್ನನ್ನ ಸ್ಯಾಡಿಸ್ಟ್ ಅಂದರೂ ಪರವಾಗಿಲ್ಲ, ಈ ಸಂಚಿಕೆಯಲ್ಲಿ ಇದೇ ಬೆಸ್ಟ್ ಪಾರ್ಟ್. ಬಿಗ್ ಬಾಸ್ ಹಿಸ್ಟರಿಯಲ್ಲೇ ಕೂಲೆಸ್ಟ್ ರಿವೆಂಜ್ ಅಂದ್ರೆ ಗಿಲ್ಲಿದು. Angry young man mode. ಬೆಳಗ್ಗೆಯಿಂದ ಅಶ್ವಿನಿ ಗಿಲ್ಲಿ ನಮ್ಮ ಟೀಮ್ಗೆ ಬೇಡ ಬೇಡ ಅಂತ ಇದ್ರು, ಆದರೆ ಇವಾಗ ಅವನ ವೋಟ್ ಬೇಕಂತೆ. ಫ್ಯಾನ್ ಆಗ್ಬಿಟ್ಟೆ ಗಿಲ್ಲಿ. ರಾಶಿಕಾ ಕ್ಲೌನ್, ಇನ್ಸ್ಟೆಂಟ್ ಕರ್ಮ, ಕೆಲಸ ಮಾಡಲ್ಲ ಅಂತ ಡ್ರಾಮಾ, ಕೈಗೆ ಏನು ಆಗಿಲ್ಲ ಅಂದರೂ ಡ್ರಾಮಾ ಮಾಡೋದು, ಮೀಟರ್ ಬೇಕು ಮೀಟರ್. ಅವನಿಗೆ ಅವನೇ ಸ್ಟ್ಯಾಂಡ್ ತಗೊಂಡು ಯಾರನ್ನು ಸೆಲೆಕ್ಟ್ ಮಾಡೋಕೆ ಕೊಡದೆ ಆರ್ಗ್ಯುಮೆಂಟ್ ಮಾಡಿದ ಅಲ್ವಾ, ಅದಕ್ಕೆ ಮೀಟರ್ ಬೇಕು. ಗಿಲ್ಲಿ ಇಲ್ಲದೆ ಸೀಸನ್ ಕಂಪ್ಲೀಟ್ ಫ್ಲಾಪ್ ಅಂತ ಜನ ಕಮೆಂಟ್ ಮಾಡ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕಬಡ್ಡಿ ಆಟದಲ್ಲಿ ರಕ್ಷಿತಾ ಶೆಟ್ಟಿ ಶರ್ಟ್ ಅನ್ನ ರಾಶಿಕಾ ಎಳೆದಿದ್ದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು? ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಮಾತಾಡ್ತಾರ? ರಾಶಿಕಾ ಮಾಡಿದ್ದು ತಪ್ಪ ಅಥವಾ ರಕ್ಷಿತಾ ಮಾಡಿದ್ದು ತಪ್ಪ? gillinata ನಿಜವಾಗ್ಲೂ ರಾಶಿಕಾ ವಿರುದ್ಧ ರಿವೆಂಜ್ ತಗೊಂಡ್ರ? ಇದರ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.